ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ದೀಪಾವಳಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭ ಕೋರುತ್ತಾ ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ ಅನ್ನುವ ಹಾಡನ್ನು ಹಾಡುತ್ತೇನೆ. ಈ ಹಾಡಿನಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಈ ಹಾಡನ್ನು ಹಾಡಿದ್ದಾರೆ. ಈ ಹಾಡನ್ನು ಮುದ್ದಿನ ಮಾವ ಅನ್ನುವ ಸಿನಿಮಾದಿಂದ ಆಯ್ದುಕೊಂಡಿದ್ದೇನೆ. ಶಶಿಕುಮಾರ್ ಹಾಗೂ ಶ್ರುತಿ ಅವರು ಇದರಲ್ಲಿ ನಟಿಸಿದ್ದಾರೆ. ಈ ಹಾಡು ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಜೊತೆ ಸುಂದರವಾದ ಕಮೆಂಟ್ ಕೂಡ ಮಾಡಿ ಅಂತ ಹೇಳುತ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಮಾವ ಮಗುವಾದನು. ಏ ತಾನಿ ತಂದನ ತಂದನಿ ತಾನ ತಾನಿ ತಂದನ, ಓ ತಾನಿ ತಂದನ ತಂದನಿ ತಾನ ತಾನಿ ತಂದನ. ಹೆತ್ತೋರ ಆಸೆಯ ಮಣ್ಣನೆ ಮಾಡಿ ಕೊಟ್ಟೋರ ಹೆಣ್ಣನು ಮುದ್ದಾಗಿ ನೋಡಿ, ಇದ್ದಾಗ ಹೋಳಿಗೆ ತಿನ್ನುತ್ತ ಹಾಡಿ, ಕಣ್ಣಲ್ಲಿ ಕಂಬನಿ ಮುದ್ದಾಗಿ ಮಾಡಿ, ಸಲಹೋ ಅಳಿಮಯ್ಯ ರಾಮನಿಗೂ ಮೇಲು, ಪ್ರೀತಿ ಕೊಟ್ಟೋನಿಗೂ ಕಟ್ಟಬೇಕು ಕಾಲು, ಚಂದನ ಮೆತ್ತಿ ಮಲ್ಲಿಗೆ ಸುತ್ತಿ ಮನೆ ಮಗನಿಗೆ ಆರತಿ ಎತ್ತಿ, ಬಾಳು ಬನವಾಯಿತು ಇರುಳು ಬೆಳಕಾಯಿತು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಮಾವ ಮಗುವಾದನು. ಏ ತಾನಿ ತಂದಾನ ತಂದನಿ ತಾನ ತಾನಿ ತಂದನಾನ, ಓ ತಾನಿ ತಂದಾನ ತಂದನಿ ತಾನ ತಾನಿ ತಂದಾನ. ಮಾವಯ್ಯ ನೀನಿಂದು ನಮಗೆ ಜೀವ, ಮನದ ತುಂಬ ನಿನ್ನ ಬಳ್ಳಿಯದೆ ಹೂವ, ಅಪ್ಪಯ್ಯ ನಿನ್ನ ಋಣದ ಮೇಲೆ ಮನಸ್ಸೇ ಹೂವ ಮಾಡಿ ಹಾಕುವೆನು ಮಾಲೆ, ನೆನಕೆ ಹರಕೆ ಎಲ್ಲ ದೇವರಿಗೆ ಹೇಳಿ, ನಗುತ್ತಾ ಹೀಗೆ ನೀವು ನೂರು ಕಾಳ ಬಾಳಿ, ಹಬ್ಬದ ದೀಪ ಗಂಧದ ಧೂಪ ಮನೆ ಹಿರಿಯರೇ ದೇವರ ರೂಪ, ಬಾಳು ಬನವಾಯಿತು ಒಯ್ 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 ಇರುಳು ಬೆಳಕಾಯಿತು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಮಾವ ಮಗುವಾದನು. ಏ ತಾನಿ ತಂದಾನ ತಂದನಿ ತಾನ ತಾನಿ ತಂದನಾನ, ಓ ತಾನಿ ತಂದಾನ ತಂದನ ತಾನ ತಾನಿ ತಂದನಾನ. ಧನ್ಯವಾದಗಳು.